Video vlog ಶುರು ಮಾಡೋಕ್ಕಿಂತ ಮುಂಚೆ ಗೈಸ್, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು guys. Hey guys, welcome back to new vlog. ಎಷ್ಟೋ ದಿನ ನಂತರ ನಾನು ನೀವು ಸಿಗ್ತಾ ಇದ್ದೀವಿ ಗೈಸ್. ಎಷ್ಟು ಒಂದು ಹಬ್ಬ ಅಂದ್ರೆ ಒಂದು ನೈನ್ ಟು ಟೆನ್ ಡೇಸ್ ನಾನು ವ್ಲಾಗ್ ಏನು ಮಾಡಿರ್ಲಿಲ್ಲ ಗೈಸ್. ಕಾರಣ ಏನು ಅಂದ್ರೆ ಇಷ್ಟೇ, ಏನಿಲ್ಲ, ಕಾಲೇಜಲ್ಲಿ ಸ್ವಲ್ಪ ಜಾಸ್ತಿ ಕ್ಲಾಸಸ್ಗಳು ತಗೋತಿದ್ರು, ಅದಕ್ಕೆ ವ್ಲಾಗ್ ಏನು ಜಾಸ್ತಿ ಮಾಡಕ್ಕಂತೂ ಆಗ್ತಿರ್ಲಿಲ್ಲ. ಒಂದ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಸಂಜೆ ಒಂದು ಆರು ಗಂಟೆಗೆ ಮನೆಗೆ ಬರ್ತಿದ್ದೆ ಗೈಸ್. ಇದಕ್ಕೆ ನಾನು ವ್ಲಾಗ್ ಏನೋ ಮಾಡ್ತಿರ್ಲಿಲ್ಲ. ಅಕಸ್ಮಾತ್ ವ್ಲಾಗ್ ಏನಾದ್ರು ಮಾಡಿದ್ದಿದ್ರು ಕಂಪ್ಲೀಟ್ ಆಗಿ ವ್ಲಾಗ್ ಆಗ್ತಿರ್ಲಿಲ್ಲ. ಅದಕ್ಕೆ ನಾನೇ ಸುಮ್ಮನೆ ಆಗ್ತಿದ್ದೆ, ಅಂದ್ರೆ ಯಾವಾಗ ಫಸ್ಟ್ ಇದು ಈ ಟೈಮಿಂಗ್ಸ್ ಮುಗಿಯುತ್ತೆ ಮುಗಿಯುತ್ತೆ ಅಂತ. ಅಂತೂ ಫೈನಲ್ ಆಗಿ ಇದು ಕ್ಲಾಸಸ್ ಎಲ್ಲ ಮುಗೀತು ಗೈಸ್. ಇನ್ನ ನಾಳೆಯಿಂದ ನಾರ್ಮಲ್ ನಮ್ಮ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಸಿಕ್ಸ್ತ್ ಸೆಮ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಸ್ವಲ್ಪ ಆರಾಮಾಗಿ ವ್ಲಾಗ್ ಮಾಡ್ಬೋದು ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ ಗೈಸ್ ಹೆಂಗಾಗುತ್ತೆ ಹೆಂಗೆ ಗೈಸ್. ಹಾಗಾದ್ರೆ ಇವತ್ತಿಂದ ಫುಲ್ ವ್ಲಾಗ್ ಅಲ್ಲಿ ಕನ್ಸಿಸ್ಟೆನ್ಸಿ ಆಗಿ ಇರೋಣ ಗೈಸ್. ಇನ್ಮೇಲಿಂದ ಡೈಲಿ ಬೆಳಗ್ಗೆ ಎಂಟು ಗಂಟೆ ಹಂಗೆ ವ್ಲಾಗ್ ಬರ್ತಾ ಇರ್ತದೆ, ನೀವು ನೋಡಿ ಸಪೋರ್ಟ್ ಮಾಡಿ ಗೈಸ್. ಸುಮಾರು ಜನ ಇನ್ಸ್ಟಾಗ್ರಾಮ್ ಅಲ್ಲೂ ಆ ಜೊತೆಗೆ ಕಮೆಂಟ್ ಅಲ್ಲೂ ಅಷ್ಟೇ, ಬ್ರೋ ಯಾಕೆ ಬ್ರೋ ವ್ಲಾಗ್ ಯಾಕೆ ಬರ್ತಿಲ್ಲ, ವಿಡಿಯೋ ಯಾಕೆ ಪೋಸ್ಟ್ ಮಾಡ್ತಿಲ್ಲ, ವಿಡಿಯೋ ಯಾ ಏನಕ್ಕೆ ಅಪ್ಲೋಡ್ ಮಾಡ್ತಿಲ್ಲ, ಏನಾಗಿದೆ, ಎಲ್ಲಿದ್ದೀರಾ ಅಂತ ಎಲ್ಲ ಮೆಸೇಜ್ ಆಗ್ತಾನೆ ಇದ್ದೀರಾ ಗೈಸ್. ಬೈಕಿಂದು ಏನೇನು ಐಟಮ್ಸ್ ಇತ್ತು ಈ ಬಾಕ್ಸ್ ಅಲ್ಲಿ ಏನಿದೆ ಗೊತ್ತಾ ಗೈಸ್? ನಂದು ಇದು ಸ್ಟಾಕ್ ಬೈಕ್ ಅಲ್ಲಿ, ನಮ್ಮ ಹಿಮಾಲಯನ್ ಬೈಕ್ ಅಲ್ಲಿ ಏನೇನು ಗಾರ್ಡ್ಗಳಿತ್ತು ಅದೆಲ್ಲ ಇದ್ರಲ್ಲಿ ಇದೆ. ಅಂದ್ರೆ ಏನೇನ್ ಚೇಂಜ್ ಮಾಡಿದ್ವಲ್ಲ ಆ ಒರಿಜಿನಲ್ ಪಾರ್ಟ್ಸ್ ಎಲ್ಲ ಈ ಬಾಕ್ಸ್ ಒಳಗಡೆ ಇದೆ. ಅದನ್ನ ನಾನು ಇಲ್ಲಿಟ್ಟಿದ್ದೀನಿ. ಅಲ್ಲಿ ಮೇಲೆ ಬೂಟ್ಸ್ ಇದೆ, ಇಲ್ಲಿ ನೀ ಗಾರ್ಡ್ ಇದೆ, ಜೊತೆಗೆ ಹೆಲ್ಮೆಟ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ಗೈಸ್. ಕ್ಲೀನ್ ಆಗಿ ಎಲ್ಲ ಕ್ಲೀನ್ ಆಗಿ ಜೋಡಿಸಿದೀನಿ. ಇನ್ನ ಜೊತೆಗೆ ಮೇಲ್ಗಡೆ ಮನೇನು ಕ್ಲೀನ್ ಎಲ್ಲ ಮಾಡ್ಕೋಬೇಕು ಗೈಸ್. ನಮ್ಮಮ್ಮ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಇದ್ರ, ಇವಾಗ ನೋಡೋರು ಚಿತ್ರಾನ್ನ ಮಾಡೋರೆ, ಏನಕ್ಕೆ ಅಂತ ಗೊತ್ತಿಲ್ಲ ಗೈಸ್. ಇವತ್ತು ಶಿವರಾತ್ರಿ ದಿನ ರೈಸ್ ಐಟಮ್ ಏನೋ ತಿನ್ಬಾರ್ದು ಅಂತ ಬೇರೆ ಹೇಳಿದ್ರು, ಬಟ್ ಇವಾಗ ನೋಡಿದ್ರೆ ಚಿತ್ರಾನ್ನನೇ ಮಾಡೋರೆ. ಇರ್ಲಿ ಬಿಡಿ. ಅಮ್ಮ ಇದೇನಮ್ಮ ಈ ತರದ ಕೈ ಇಟ್ಟಿದ್ಯಾ?
ಚೂ ಅದಲ್ಲ ಕಣೋ, ನಾನು ಕಲ್ಸಕ್ಕೆ ಇಟ್ಕೊಂಡಿದ್ದು ಕಣೋ.
ಕಲ್ಸಕ್ಕೂ ಅದೇ ಹಿಡ್ಕ ಇದನ್ನ ಇಟ್ ಹಿಡ್ಕ ಇದನ್ನ.
ಅದ್ರಲ್ಲಿ ನನಗೆ ಸರಿ ಹೋಗಲ್ಲ.
ಗೈಸ್ ನಮ್ಮಮ್ಮ ಬೇರೆ, ವಾ ಇದೇನಿದು ಏನೋ ಗೇಟ್ ಹತ್ರ ಏನೋ ಸಿಕ್ಸವ್ರೆ. Say good bye to mosquitoes. ಆಯ್ತಾ ಗೈಸ್, ನಮ್ಮಮ್ಮ ಬೇರೆ ಹೋಗಿ ಹೂವು ತಗಬಾ ಅಂತ ಬೇರೆ ಹೇಳಿದ್ರ. ಬನ್ನಿ ಈಗ ಹೂವು ತಗೋಬಿಟ್ಟು ಬರೋಣ. ಅದು ಯಾವ್ದ್ರಲ್ಲಿ ಅಂದ್ರೆ ನಮ್ಮ ಸ್ಕೂಟಿಲಿ. ಸ್ಕೂಟಿನ ಆಕ್ಚುಲಿ ರೆಡಿ ಆಗಿದೆ. ಮೊನ್ನೆ ಹಂಗೆ ನಮ್ಮ ಅಪ್ಪ ಇದು ರಿಪೇರಿಗೆ ಬಿಟ್ಟಿದ್ರ, ನಾನು ಹಂಗೆ ತಗೋಬಿಟ್ಟು ಬಂದೆ ಗೈಸ್. ಆಂಟಿ ಹೆಂಗೆ ಆಂಟಿ ಮಾರು? ಆ ನೂರು ರೂಪಾಯಿ ಒಂದು ಅರ್ಧ ಮಾರು ಕೊಡಿ ಆಂಟಿ. Thank you aunty.
ಇಲ್ಲೇ ಕೊಡು, ಇಲ್ಲೇ ನಿಂತಿದ್ದೀನಿ, ಅಲ್ಲಿಗೆ ತಗೊಂಡು ಹೋಗ್ತೀಯಲ್ಲ.
Guys actually ಇವತ್ತು ಶಿವರಾತ್ರಿ ಸ್ಪೆಷಲ್ಗೆ ಒಂದು ಸ್ಪೆಷಲ್. ಇವಾಗ ನಾವು ಒಂದು ಜಮೀನನ್ನ ಈಗ ನೋಡಕ್ ಈಗ ಹೋಗ್ತಿದ್ವಿ ಗೈಸ್. ಎಲ್ಲಿ ಎಂತ ಅಂತ ಮುಂದೆ ನಾನು ಆದ್ರೆ ಹೇಳ್ತೀನಿ, ತಪ್ಪಿದ್ರೆ ಮುಂದೆ ಬರೋ ಬ್ಲಾಗ್ಸ್ ಅಲ್ಲಿ ಹೇಳ್ತೀನಿ. ಶೆಡ್ ಡೋರ್ ತೆಗ್ದ್ಬಿಟ್ಟು ಆದ್ರೆ ನಾನೇ ಕಾರನ್ನ ತೆಗಿತೀನಿ ಗೈಸ್. ಆದ್ರೆ ಅಲ್ಲ, ತೆಗ್ದೇ ತೆಗಿತೀನಿ ಕಾರನ್ನ. ಇಲ್ಲಿ ಶೆಡ್ ಒಳಗಡೆ ಕಾರ್ ಹಾಕಿದ್ದು ಆಕ್ಚುಲಿ ನಾನೇ. ನಿನ್ನೆ ಹಂಗಂತ ಪುತ್ತೂರಿಗೆ ಹೋಗಿದ್ವಾ, ಏನಕ್ಕೆ ಅಂತ ಅದನ್ನು ಮುಂದೆ ಹೇಳ್ತೀನಿ ತಡೀರಿ ಗೈಸ್.
ಹಂಗೆ ಬಾ, ಸ್ಟಡಿ ಮಾಡ್ಕೊ ಸ್ವಲ್ಪ, ಹಂಗೆ ಬಾ. ಹಾ ಹಾ ಹಾ, ನಿಧಾನಕ್ಕೆ ಬಾ. ಹಾ ಬಾ.
ಗೈಸ್ ಅಲ್ಲಿ ನೋಡ್ತಿದ್ದೀರಲ್ಲ, ಅದೇ ಹಲಸಿನ ಹಣ್ಣು ಇದು, ಏನದು ಗಿಡ, ಎರಡು ಹಲಸಿನ ಹಣ್ಣು ಗಿಡ, ಒಂದು ಚಿಕ್ಕದು ಒಂದು ದೊಡ್ಡದು ತಗೊಂಡಿದೀವಿ. ಟೋಟಲ್ ನಾಲ್ಕು ತಗೊಂಡಿದೀವಿ. ಒಂದು ಎರಡು ಇಲ್ಲಿ ಹಾಸನ್ಗೆ, ಇನ್ನ ಎರಡು ಮಳಲಿಗೆ, ಇನ್ನ ಹಂಗೆ ಆನ್ the ವೇಗ ಮಳಲಿಗೆ ಬೇರೆ ಹೋಗ್ಬೇಕಾ, ಅದಕ್ಕೆ ಇದು ಗಿಡನ ಗಿಡನ ಈಗ ತಗತಿದೀವಿ.
ನನ್ನ ಮಗನ
ಏನಿಲ್ಲ,
ಖುಷಿ ಆಯ್ತು ಮಗನೇ, ಇವತ್ತು ನೀನು ಗಾಡಿ ಸೆಡ್ಡಿಂದ ಒಬ್ಬನೇ ತೆಗ್ದಲ್ಲ, ಸೆಡ್ ಒಳಗಡೆಯಿಂದ ಒಂಥರ ಆ ಥರ ಜಾಗದಿಂದ ಎಲ್ಲ ತೆಗೆದ್ರೆ ಪಕ್ಕ ಡ್ರೈವರ್ ಆದಂಗೆ.
ಹಾ ಹಾ ಆದ್ರೂ ಸ್ವಲ್ಪ ರಿವರ್ಸಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕನ್ನಂಗೆ ಅನ್ಸ್ತದೆ.
ಮಾಡ್ಬ ರಿವರ್ಸಲ್ ಮಾಡ್ಬೇಕು ಸ್ವಲ್ಪ.
ಅಂದ್ರೆ ರಿವರ್ಸ್ ಯಾವಾಗ್ಲೂ ತೆಗ್ದಿಲ್ಲಲ್ಲ ಗಾಡಿ.
ನೋಡಿದೆ ಗಾರ್ಡನಲ್ಲಿ ಇಲ್ಲೇ
ಇವಾಗ ನಾವು ಹೋಗ್ತಿರೋದು ದೂರ,
ಹೋಗ್ತಿರೋದು ಮಗನೇ, ಇಲ್ಲೇ ಶಾಂತಿಗ್ರಾಮದ ಹತ್ರ.
ಕೆಲಸ ಏನು?
ಕೆಲಸ ನಮ್ಮ ಸ್ನೇಹಿತರದ್ದು ಒಂದು ತೋಟ ಇತ್ತು, ನೋಡ್ಕೊ ಬರೋಣ ಅಂತ.
ಹಾ
ಜಮೀನು ಭೂಮಿ ತಾಯಿ ಮಕ್ಕಳಾಗಣ ಅಂತ, ಮಣ್ಣೆ ಮಣ್ಣಿನ ಮಕ್ಕಳಾಗಣ ಅಂತ ಫ್ಯಾಮಿಲಿ ಪೂರ. ಹೇಳವ್ವ, ಏನೀಗ ನಿನ್ನ ಅಭಿಪ್ರಾಯ? ಭೂಮಿ ತಾಯಿ ಮಕ್ಕಳಾಗಣ ಅಂತ ಇದೀವಿ ಫ್ಯಾಮಿಲಿ ಮನೆ ಮಂದಿ ಎಲ್ಲ, ಏನ್ ನಿನ್ನ ಅಭಿಪ್ರಾಯ?
ಅದು ಡಿಸೈಡ್ ಮಾಡಿದ್ದೆ ನಾವು, ನಾನು.
ಹಾ, ನೀನ್ ಡಿಸೈಡ್ ಮಾಡಿದ್ ನೀನೇ,
ಅಲ್ಲ, ಅಭಿಪ್ರಾಯ ಹೇಳು.
ಆದ್ರೆ ಬ
ಅಭಿ ಅಭಿಪ್ರಾಯ ಕೇಳ್ತಾ ಇರೋದು.
ಅಭಿಪ್ರಾಯ ಖುಷಿ ಆಗುತ್ತೆ ಎಲ್ಲದಕ್ಕಿಂತ.
ಹೌದಾ? ಡಿಸೈಡ್ ಮಾಡಿದ್ ನೀನು, ಬಂಡವಾಳ ಹಾಕೋದು ಮೈನ್ ಅಲ್ಲ.
ಹ್ಮ್ ಯಜಮಾನ್ರ
ಡಿಸೈಡ್ ಮಾಡಿದ ತಕ್ಷಣ ಎಲ್ಲ ಆಗಲ್ಲ, ಬಂಡವಾಳ ಹಾಕೋರ್ ಮನ್ಸ್ ಮಾಡ್ಬೇಕು ಮೈನು. ಏನ ಮಗನೇ, ಕರೆಕ್ಟ್ ಅಲ್ವಾ?
ಹೌದೌದು.
ಇದ್ಬಿಟ್ಟು ಮೂರು ಟೋಟಲಿ ನಾಲ್ಕು ಕಂಬ.
ಗೈಸ್ ಇಲ್ಲಿ ನೋಡಿ, ಇಲ್ಲಿ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಸಾಂಬಾರ್ ಸೊಪ್ಪಿದು ನೋಡಿ. ಇಲ್ಲಿ ಸಣ್ಣ ಸಣ್ಣ ಸಾಂಬಾರ್ ಸೊಪ್ಪು ಹಾಕವ್ರೆ ನೋಡಿ, ಎಷ್ಟು ಸಖತ್ತಾಗ ಆ ಸ್ಮೆಲ್ಲು, ಸಾಂಬಾರ್ ಸೊಪ್ಪಿನ ಸ್ಮೆಲ್ಲು ಹಂಗೆ ಮೂಗಿಗೆ ಹೊಡಿತಿದೆ. ಕೊತ್ತಂಬರಿ ಸೊಪ್ಪು ಬೆಂಗಳೂರವ್ರು ಹೇಳೋದು. ನಮ್ಮ ಕಡೆ ಸಾಂಬಾರ್ ಸೊಪ್ಪು ಅಂತಾರೆ, ನಿಮ್ಮ ಕಡೆ ಒಂದೊಂದು ಕಡೆ ಕೊತ್ತಂಬರಿ ಸೊಪ್ಪು ಅಂತಾರೆ. ನೋಡಿ ಇದೆಲ್ಲ ಹೂವು ಹೂವು ಕಾಣ್ತಿದೆಯಲ್ಲ, ಇದೆಲ್ಲ ಸಾಂಬಾರ್ ಸೊಪ್ಪೆ. ಈ ಸಾಂಬಾರ್ ಸೊಪ್ಪು ಇದು ಹಾಕಿರೋದ ಅದಾಗೆ ಬೆಳ್ಕೊಂಡಿರೋದ?
ಹಾಕಿರೋದು ಅದಾಗೆ ಬೆಳೀತಾರೆ.
ಒಂದ್ ಎರಡು ಮೂರು ಕೋಟಿ ಅದು.
ಮಣ್ಣೆಲ್ಲ ಪೂರ್ತಿ ಕೆಬೆ ಮಣ್ಣಿದು. ಇವರು ಬೋರ್ಡ್ ಕೆರೆಗೆ ಓಡಾಡಿಸ್ಕೊಂಡು ಆ ಥರ ಮಾಡ್ಕೊಂಡಿರೋದು.
ಅಂದ್ರೆ ಆ ಬಾಳ್ ಜಮೀನು ಸಿಗುತ್ತೆ. ನಿಮ್ ತೋಟ ಇರೋದೇ ಆಗುತ್ತಾ?
ಅಲ್ಲ, ನಮ್ದು ಮಾಮೂಲಿ ಲ್ಯಾಂಡ್ ಆದ್ರೂ ಆಗುತ್ತೆ.
ಇಪ್ಪತ್ತೇಳಕ್ಕೆ ತಾಲೂಕು ಅನೌನ್ಸ್ ಆಗುತ್ತೆ.
ಶಾಂತಿಗ್ರಾಮ ತಾಲೂಕು ಆಯ್ತೈತೆ.
ಹೌದು, ಮೆನ್ಷನ್ ಆಗೋೈತೆ.
ಹಾ, ಮೆನ್ಷನ್ ಐತೆ ಸಾರ್. ಯಾರು ಮುಂದೆ ಮಾಡೋರು ಬಂದಿಲ್ಲ ಇನ್ನೂ.
ಹ್ಮ್.
ಮೆನ್ಷನ್ ಆಗ್ಬಿಟ್ಟೈತೆ, ಅದು ಬರದಾಗ್ಬಿಟ್ಟೈತೆ ಅದು. ಅದಕ್ಕೆ ಜಮೀನು ತಟ್ಲಾಡಿತಾ ಇರೋದು, ಅದಕ್ಕೆ ಬಿಗಿ ಹಿಡಿತಾ ಇರೋದು ಇವರೆಲ್ಲವ.
ಜಮೀನೇ ಇಡೀ ನಿಮ್ಮ ಹಾಸನದವ್ರಂತೂ ಹುಡುಕಾಡ್ತಾ ಕೂತವ್ರು.
ಏ ನಮ್ದಲ್ಲಿ ಅಗ್ರೆ ಹತ್ರ ಇದೆ ಅಣ್ಣ, ನಮ್ದು ಹತ್ತು ಕಾಲು ಎಕರೆ ಇದೆ ನಮ್ದು, ಆಯ್ತಾ? ನಾಲ್ಕು ಸರ್ವೆ ನಂಬರು. ನಮ್ಗೆ ಅಲ್ಲಿ ದೂರ ಆಗುತ್ತೆ ಅಂತ ಇಪ್ಪತ್ತಾರುವರೆ ಕಿಲೋಮೀಟರ್ ಆಗುತ್ತೆ ನಮಗೆ ನಮ್ಮ ಮನೆಯಿಂದ ಅಲ್ಲಿಗೆ.
ಅಂದ್ರೆ ನಮ್ಮ ಮಳಲಿಯಿಂದ ನಮ್ಮ ಮಾವವ್ರು ಏನಾರ ಓಡಾಡ್ಬೇಕು, ಇಲ್ಲ ನಾವೆಲ್ಲರೂ ಒಂದ್ ನಾಲ್ಕು ದಿವಸ ಹೋಗಿ ಬರೋದಾದ್ರೆ ಅಲ್ಲಿಂದ ಅಲ್ಲಿಗೆ ಬರ್ಬೇಕಲ್ಲ ಅವರು ಅಂತ ನಾವು ಅಲ್ಲಿ ಬೇಡ ಈ ಕಡೆ ನೋಡೋಣ ಅಂತ ಕೊಡ್ತೆ.
ಈ ಕಡೆ ಅಲ್ಲಿ ಬೇಡ, ಈ ಕಡೆ ಎಲ್ಲ ಅರಸೀಕೆರೆ ಆಡಳಿತ ಎಲ್ಲ ನೋಡಿದ್ರೆ ತಗೊಂಡಿದ್ರೆ ನೋಡಿದಿರ?
ಇಲ್ಲ, ಅಲ್ಲಿ ನೋಡಕ್ ಹೋಗಿದ್ದು.
ಹಾಂ, ಸ್ವಲ್ಪ ಲಾಂಗ್ ಆಯ್ತು ಅಂತ ನಾವು ಇದು ಮಾಡಿದೆವು ಅಂತ ಅಂದ್ರು.
ಹಾ, ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಜಮೀನ್ ಮಾಡೋಣ ಅಂದ್ರೆ ಇನ್ನೆಲ್ಲ ಸೈಟ್ ಆಯ್ತಾವ ಅಲ್ಲಿ ಕೋರಂಗ್ಲ ಹತ್ರ ಸಿಬ್ಬೆ ಸಿಬ್ಬೇನಹಳ್ಳಿಲಿ.
ಹಾಂ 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 ನಿನ್ ಜಮೀನಿಲ್ಲ ಅಲ್ಲಿ, ಬರೀ ಸೈಟಿಗೆ ಕೊಡ್ಬೇಕಷ್ಟೇಯ. ಹಾಂ.
ಹಾ, ಅಲ್ಲಿ ಎಲ್ಲ ಅಕ್ಕಪಕ್ಕ ಎಲ್ಲ ಲೇಔಟ್ ಮಾಡ್ತಾವ್ರೆ, ನಾವು ಜಮೀನ್ ಮಾಡಕ್ ಆಗಲ್ಲ.
ಹ್ಞೂ ಹ್ಞೂ ಹಾಂ, ಲೇಔಟ್ ಆದ್ಮೇಲೆ ಕ್ಲೋಸ್ ಇನ್ನು.
ಹಾ, ಅಕ್ಕಪಕ್ಕ ಎಲ್ಲ ಲೇಔಟ್ ಆದ್ರೆ
ಹೌದು.
ನಾವು ಜಮೀನು ಬರೋಕಲ್ಲ
ನಾವೆಲ್ಲಿ ಜಮೀನ್ ಮಾಡ್ತಾ
ಇಲ್ಲಿ
ಇನ್ನು.
ಕೊಡಕ್ಕಾಗತ್ತೆ.
ಇಡೀ ಪೂರ ಅಡಿಕೆ ತೋಟ, ತೆಂಗಿನ ತೋಟ ಪೂರ ಐತೆ.
ಹಾ ಹಾ ಹಾ, ಏನ್ ಹೇಳ್ತಾರಣ್ಣ?
ಇದು ಮಡೆನೂರ್ ಹತ್ರ ಐತೆ. ಅದು ನಾಲ್ಕೂವರೆ ಎಕರೆ ಐತೆ. ಅವನು ಎರಡೂವರೆ ಹೇಳ್ತಾನೆ.
ಜಮೀನ್ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಸ್ವಲ್ಪ ಜಮೀನ್ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಹೊರಟ್ವಿ ನಮ್ಮ ಮಳಲಿ ಕಡೆಗೆ.
ಹಾಯ್ ಮಾಡು.
ಸೆಕೆಂಡ್,
ಹೋಗು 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 ಹೋಗು.
ಬಾ ಬಾ, ಎತ್ಕೋತೀನಿ ಬಾ ಬರವ.
ಗಿಣಿಮರಿ ಗಿಣಿಮರಿ ಗಿಣಿಮರಿ.
ಬಾ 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 ಬಾ.
ಯಾರದು?
ಕಾರ್ಕಪಿಡು ಇನ್ನೇನು ಕಷ್ಟ ಕಾರ್ಕಪಿಡು ಹೋಗಲೇ.
ನೀವು ಫುಲ್ ಫೇಮಸ್ ಆಗಿದ್ದೀರಾ. ಅಲ್ಲಿ ಹಾಸನದಲ್ಲೆಲ್ಲ ಕೇಳ್ತಿದ್ರು ತಾಯಕ್ಕನ್ ತೋರಿಸಿ ತಾಯಕ್ಕನ್ ತೋರಿಸಿ ಅಂತ. ಅರ್ಧ ನಿಮ್ ತೋರ್ಸೋದ್ಕಿಂತ ನಿಮ್ ನೆಡ್ಯ ಸ್ಟೈಲ್ ತೋರಿಸಿ ಅಂತ ಜನರು ಇದು. ಅದೇ ನೆಟ್ ತೋರಿಸಿ ಒಂದ್ಸಲ.
ಇಲ್ಲಿ ಶಿಯಾ ಟಾಟಾ ಟಾಟಾ ಶಿಯಾ.
ಆಟ ಹೊಟ್ಟೆ ಮಾಮ.
ಇಲ್ಲ ಇಲ್ಲ ಕಣ, ಇಲ್ಲ ಇಲ್ಲ ಇಲ್ಲ
ಅಳ್ತೈತೆ, ಆಟ ತಗೊಂಡ್ ಹೋಯ್ತೀನಿ ಅಂದ್ರೆ ನೋಡು ಅಳ್ತೈತೆ. ಮತ್ತೆ ಅತ್ತೆ ಸಮಾಚಾರ ಹೆಂಗಿದ್ ಬಾಳೆಹೊನ್ನೂರು ನಿಮ್ ತವ್ರ ಮನೆ? ಹಾ, ಇದ್ಯಾಕ ವಾಯ್ಸೇ ಬರ್ ವಾಯ್ಸೇ ಬರ್ತಿಲ್ಲ?
ಬರಕ್ಕೆ ಮನ್ಸಿಲ್ಲ, ಬರಕ್ಕೆ ಮನ್ಸಿರ್ಲಿಲ್ಲ, ಬರ್ಬೇಕಲ್ಲ.
ಹೌದಾ?
ಲಯನ್ ಟೈಗರ್ ಟೈಗರ್ ಅಲ್ಲಿ.
ಶಿಯಾ ಶಿಯಾ ಇಲ್ಲವ? ಶಿಯಾ ಶಿಯಾ ಇಲ್ಲಿ.
ಗೈಸ್, ಮನೇಲಿ ಇದು ಹಳಸಿನ ಹಣ್ಣು ಗಿಡ ಇಟ್ಟಿದ್ರಲ್ಲ ನಮ್ಮಮ್ಮ, ಇದನ್ನ ಇಟ್ಕೊಳ್ಳಿ ಅತ್ತೆ. ಆಲ್ ಸೀಸನ್ ಹಳಸಿನ ಹಣ್ಣು ಯಾವಾಗ ಬೇಕಾದ್ರೆ ತಿನ್ಬೋದು, ನಿಜ.
ಇದು ಇಲ್ಲ ಹಾಕಿ.
ಎರಡೂನು ಇಲ್ಲಿಗೆನಾ?
ಹ್ಮ್ ಇದು ನಾನ್ನೂರು ರೂಪಾಯಿ ಗಿಡ, ಅದು ಇನ್ನೂರೈವತ್ತು ರೂಪಾಯಿ.
ಹ್ಮ್ ಅದು
ಇದು ತೋಟದ ಹತ್ರ ಹಾಕ್ಲಿ.
ಅಮ್ಮ ಅಮ್ಮ ಇಲ್ಲ, ಅಮ್ಮ ಅಪ್ಪ ಇಲ್ಲ, ಅಪ್ಪ ಅಮ್ಮ ಇಲ್ಲ, ಅಮ್ಮ ಅಮ್ಮ ಇಲ್ಲ, ಅಪ್ಪ ಇಲ್ಲ.
ಇದು ಇಲ್ಲ, ಹೂ ಬಿಟ್ಟಂಗೆ ಬಿಟ್ಟಂಗೆ ಕಾಯಿ ಮುರ್ದಾಕ್ಬೇಕಂತೆ. ಈ ಬುಡತಿಗೆ ಒಂದು ಆರು ತಿಂಗಳಿಗೆನೆ ಕಾಯಿ ಮುರ್ದು ಮುರ್ದು ಹಾಕಿ ಹಾಗೆ ದಪ್ಪ ಆಗುತ್ತೆ, ಆಮೇಲೆ ಬಿಟ್ರಾಗುತ್ತೆ.
ಅಳ್ಬೇಡ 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 ಅಳ್ಬೇಡ.
ಒಂದು ವರ್ಷ ಆದ್ಮೇಲೆ ಕಾಯಿ ಸಿಗುತ್ತೆ.
ವರ್ಷ ಪೂರ್ತಿ ಸಿಗುತ್ತಂತೆ ಮಾರ ಇದು.
ಸರಿ ಅತ್ತೆ, ಬರೋಣ.
ಇವತ್ತು
ಬಾಳೆಹೊನ್ನರಿಗೆ ಒಂದು ಮಾತು ಕೂಡ ಕರೆದ್ರ
ಬಾಳೆಹಣ್ಣದ್ದು ವಾಸ್ತು ಸರಿ ಇಲ್ಲ ಅಂತ.
ನಿಮಗೆ ಗೊತ್ತು ನಾನು ಇರಲ್ಲ, ಆದ್ರೂ ಹೆಂಗ್ ಕರಿತೀರ?
ನನ್ನ ಫೋನಲ್ಲಿ ಕಾರಲ್ಲಿ ಇರ್ತಾ ಅನ್ಸುತ್ತಿ ನೋಡು.
ಬಿಡು, ಇದ್ರಲ್ಲಿ ಇರ್ತದೆ. ಶಿಯಾ, ನಂಗೊಂದು ಪಪ್ಪಿ, ಲಾಸ್ಟ್ ಲಾಸ್ಟ್ ಪಪ್ಪಿ ಪಪ್ಪಿ ಕೊಡು.
ನೀನ್ ಕೇಳ್ಗಿಳಿಯ ನೀನ್ ಕೇಳ್ಗಿಳಿಯ ಅನ್ನೋದು.
ಕುಡು ಮಾಮ ಹೊತ್ತ ಕುಡಿ ಕುಡಿಗ.
ಬರ್ನ ಆತರ ರಕ್ಷಿತಾ ಬರ್ನವಾ?
ಹಾ ನಾನಂದು ನಾನಂದು ಬಾಯ್ ಬಾಯ್.
ರಮಣ ಬರ್ನ ಬಾರ ಬರ್ತೀವಿ.
ಪ್ಲೇನ್ ಕಿಸ್ ಕೊಡು ಶಿಯಾ. ಸರಿ ತಾತ, ಬರ್ತೀನಿ. ಹ್ಞೂ ಹ್ಞೂ ಸರಿ ಅಜ್ಜಿ. ಗೈಸ್, ನಮ್ಮಪ್ಪ ಬೇಗ ಬಂದು ಕಾರಿಗೆ ಕುತ್ಕೊಂಡ್ರು, ನಾನೇನಾರು ಕುತ್ಕೋತೀನಿ ಅಂತಾನ. ಹಾಂ,
ತಿರ್ಗಿಸ್ಕೊಳ್ಳಿ, ಬರ್ತೀನಿ.
ಬಾರ ನಮ್ಮ ಅಲ್ಲಿಂದ ಓಡ್ಸು.
ಸುಮ್ಮನೆ ಅಂದೆ. ಗೈಸ್, ಮನೆಗೆ ಬಂದ್ವಿ ಗೈಸ್ ಡೈರೆಕ್ಟು. ಅಮ್ಮ, ಇದು ನಾವೇ ಯಾವಾಗಮ್ಮ ಗಿಡ ನೆಡೋದು? ಹಾಂ,
ಗಾರ್ಡನ್ ಎಲ್ಲ ಇದಾವೆ.
ಹಂಗಂತ ಬರ್ತಾ ಐವತ್ತು ರೂಪಾಯಿ ಮಿಕ್ಸಲ್ಲಿ ಆ ಬರ್ತಾ ಒಂದು ಐವತ್ತು ರೂಪಾಯಿ ಮಿಕ್ಸಲ್ಲಿ ಸೊಪ್ಪು ತಗೊಂಡು ಬಂದ್ವಾ. ಅಪ್ರೋ ಎಲ್ಲ ಜಾಸ್ತಿ ಕೊಟ್ಟವ್ರೆ. ಗೈಸ್, ಮನೆಗೆ ಬಂದಾದ್ಮೇಲೆ ನಾನು ಮತ್ತೆ ನಮ್ಮಮ್ಮ ದೇವಸ್ಥಾನ ಕಡೆಗೆ ಹೋಗಿ ಬರೋಣ ಅಂತ ಅನ್ಕೊಂಡ್ವಾ. ಅದಕ್ಕೆ ಈಗ ದೇವಸ್ಥಾನ ಕಡೆಗೆ ಈಗ ಹೋಗ್ತಿದೀವಿ. ಎಷ್ಟು ಕಿಲೋಮೀಟ್ರ್ ಐತೆ? ಹಾ, ಒಂದಂತ್ಯಾ?
ಒಂದು ಒಂದು
ಗೈಸ್, ಅಂತೂ ಫೈನಲ್ ಆಗಿ ದರ್ಶನ ಎಲ್ಲ ಆಯ್ತು ಗೈಸ್. ಏನು ಒಂದು ಕಾಲು ಗಂಟೆ, ಕಾಲು ಗಂಟೆನಿಲ್ಲ, ಒಂದು ಹತ್ತು ನಿಮಿಷ ಬೇಗ ಬೇಗ ಮುಗಿಸ್ಕೊಂಡು ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡ್ಕೊಂಡು ಒಂದೊಂದು ಪ್ರಸಾದ ಕೊಟ್ಟರು ಲಾಡು. ಈಗ ಅದನ್ನೇ ಈಗ ತಿಂದು ಆಯ್ತೀನಿ.
ಕಾಲ್ ಗಂಟೆ ಇಲ್ಲ, ಮುಕ್ಕಾಲ್ ಗಂಟೆ ಆಯ್ತು.
ಮುಕ್ಕಾಲು ಗಂಟೆ ಹಂಗೆ ಅನ್ಸ್ಲಿಲ್ವಲ್ಲಮ್ಮ?
ಎಂಟು ಗಂಟೆಗೆ ಬಂದಿದ್ದು, ಈಗ ಎಂಟು ಎಂಟು ಮುಕ್ಕಾಲು.
ಇವಾಗ ಎಷ್ಟು ಗಂಟೆ? ಎಂಟು ಮುಕ್ಕಾಲ. ಕೊಡೋಣ. ಹಾಂ ಗೈಸ್, ಮನೆಗೆ ಬಂದ ಮನೆಗೆ ಬಂದ ತಕ್ಷಣ ನಮ್ಮ ಬಾಸಿಂದು ಫೋನ್ ಬಂತು. ಲೋ, ಇದು ಹಂಗೆ ಒಂದು ಪೆನ್ ಡ್ರೈವ್ ತಗೋಬಾ ಅಂತ. ಪೆನ್ ಡ್ರೈವು ಇದು ಒಂದು ಟೈಮಲ್ಲಿ ಕೊಟ್ಟಿದ್ದ, ಬಟ್ ಇಸ್ಕೊಳ್ಳೋದೇ ಮರ್ತೋಗಿತ್ತು ಅವನಿಗೆ. ಇವಾಗ ಏನೋ ಸಡನ್ನಾಗಿ ಗ್ಯಾಪ್ನ ಆಯ್ತೋ ಏನೋ, ಅದಕ್ಕೆ ಮನೆ ಹತ್ರ ಬಂದವನೆ. ಬನ್ನಿ ಬ್ರೋ, ಊಟ ಮಾಡೋಣ, ಸೊಪ್ಪು ಸಾಂಬಾರು.
ಏ ಊಟ
ನಾಚ್ಕತಾನಪ್ಪ. ತಗೊಳಪ್ಪ ನಿನ್ನ ಎಚ್ ಪಿ ಎಚ್ ಪಿನಾ? ಹ್ಞೂ, ಕೊಟ್ಟಿದ್ದೀನಿ, ವಿಡಿಯೋ ಪ್ರೂಫ್ ಐತೆ. ಗೈಸ್, ಇವ್ನು ಏನಾರು ಕೊಟ್ಟಿಲ್ಲ ಅಂದರೆ ಕಮೆಂಟ್ ಮಾಡಿ ಗೈಸ್.
ಕಮೆಂಟ್ ಮಾಡಿ ಮಾಡಿ.
ಮತ್ತೆ ಆರಾಮಾ? ಹಾ, ಏನು ಸಮಾಚಾರ?
ಹೇಳ್ಬೇಕು.
ಆಯ್ತಾ ದೇವಸ್ಥಾನ ವಿಸಿಟ್?
ಆಯ್ತು, ಬೆಳಗ್ಗೆ ಪುಷ್ಪಗಿರಿಗೆ ಹೋಗಿದ್ದೆ.
ಹಾಂ, ಮತ್ತು ಮನ ಒಂದು ಮಾತು ಕರೀಲಿಲ್ವಲ್ಲ?
ಏ ಫ್ಯಾಮಿಲಿ ಜೊತೆಗೆ.
ಏನಂತೆ, ನಾನು ನಿನ್ನ ಫ್ಯಾಮಿಲಿ ಟೈಪೇ ತಾನೆ?
ನೀನು ಫ್ಯಾಮಿಲಿನೇ.
ಹಾಂ, ಅದು ಡೌಟಲ್ಲಿ ಹೇಳ್ತಿದ್ಯಾ?
ಏ ಎಂಥದ್ದು ಇಲ್ಲ.
ಏನೀಗ ಈಗ ಏನು ಬೇಡ್ಕಂಡೆ ದೇವ್ರ ಹತ್ರ? ಅವಳು ಸಿಗ್ಲಿ ಅಂತ ಕೇಳ್ಕಂಡ?
ದೇವ್ರ ಹತ್ರನ ಹಂಗೇನಿಲ್ಲಪ್ಪ, ಎಲ್ಲರನ್ನು ಚೆನ್ನಾಗಿಟ್ಟು ಇಡು ಅಂತ ಕೇಳ್ಕೊಂಡು.
ಪಕ್ಕ ಹಿಂಗ್ ಕೇಳ್ಕೊಂಡಿರ್ತೀಯ ಮಾನ, ನೀನ್ ಕಳ್ಳವ, ನಿನ್ನನ್ ಎಲ್ಲಪ್ಪ ನಂಬನ.
ಆ?
ಓಕೆ, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.